ನಮ್ಮ ಸರ್ವಾರ್ಥಾಗ ಬಹಳ ಅಚ್ಚುಮೆಚ್ಚು ಅಂತಂತಂದ್ರೆ ಸಮುದ್ರ. ಸಮುದ್ರ ನೀರು ನೋಡಿದ್ಲಂತಂತಂದ್ರೆ ಓಡ್ಲಿಕ್ಕೆ ಚಾಲು ಮಾಡಿಬಿಡ್ತಾಳೆ. ಅವಳಿಗಷ್ಟೇ ಅಲ್ಲ, ಎಷ್ಟೋ ಜನ ದೊಡ್ಡವ್ರಿಗೂ ಕೂಡ ಸಮುದ್ರ ಅಂತಂತಂದ್ರೆ ಭಾಳ ಪ್ರೀತಿ. ಯಾಕ ಅಂತಂದ್ರೆ ಆ ಸಮುದ್ರವನ್ನು ನೋಡಿ ಕಲಿಯುವಂಥದ್ದು ಭಾಳ ಅದ. ಅಲ್ಲಿ ಹೋದಾಗ ನಮಗೆ ಆ ನೀರಿನ ಜೊತೆಗೆ ನಾವು ಸರಿಯಾಗಿ ನಿಂದಿರಲಿಕ್ಕೆ ಏನು ಹೋರಾಟ ನಡೆಸ್ತೇವೆ, ಅದನ್ನು ನಾವು ನಮ್ಮ ನಿತ್ಯ ಜೀವನದೊಳಗೆ ಮಾಡ್ತಾ ಇರ್ತೇವೆ. ಇನ್ನೊಂದು ಆಶ್ಚರ್ಯಚಕಿತವಾದಂತಹ ಪ್ರಾಣಿ ಅಲ್ಲೇ ಸಮುದ್ರದ ದಂಡಿ ಮೇಲೆ ಕೂತಿತ್ತು, ಒಂಟೆ. ನೀರನ್ನು ತನ್ನಲ್ಲಿ ಎಷ್ಟು ಬೇಕೋ ಅಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಕೆಪಾಸಿಟಿ ದೇವರು ಅದಕ್ಕೆ ಕೊಟ್ಟಿದ್ದಾನೆ. ಅಷ್ಟು ಆಶ್ಚರ್ಯಕರವಾಗಿರ್ತಕ್ಕಂತಹ ಒಂಟೆಯನ್ನು ನೋಡಿ ಮುಂದೆ ಸಮುದ್ರದ ಹತ್ರ ನಡೆದ್ವಿ. ಸಮುದ್ರ ಬಂದಾಗೆಲ್ಲ ಸರ್ವಾರ್ಥ ಆಗ ಖುಷಿ. ಆ ಖುಷಿಯನ್ನು ನೋಡಿ ಬಹಳ ಒಂಥರ ಎಲ್ಲಿಲ್ಲದ ಸಂತೋಷ. ನಮ್ಮ ತಂದೆ ತಾಯಿಗಳ ನೆನಪು, ಅವರು ನಮ್ಮನ್ನು ಹೀಗೆ ಕೈ ಹಿಡಿದು ಕರ್ಕೊಂಡು ಹೋಗಿ ಸಮುದ್ರದೊಳಗೆ ನೀರಿನ ಕಡೆ ಪ್ರಕೃತಿಯ ಪರಿಚಯ, ಗುಡ್ಡ ಬೆಟ್ಟಗಳ ಪರಿಚಯ, ಅದರ ಉಪಕಾರ ಇದೆಲ್ಲವನ್ನು ಕೂಡ ಮಾಡಿಸಿದ್ದು ನೆನಪಾಗ್ತದೆ. ಸರ್ವಾರ್ಥಾಗೆ ಸೃಷ್ಟಿಯಲ್ಲೇ ಬೆಳೆಸಬೇಕು, ಪ್ರಕೃತಿಯಲ್ಲೇ ಹೆಚ್ಚಿನ ಸಮಯ ಕಳಿಬೇಕು ಅಂತನ್ನೋದು ನಮ್ಮಿಬ್ಬರದು ಆಶಾ. ಹೀಗಾಗಿಯೇ ಪ್ರಕೃತಿಯ ವಿಸ್ಮಯಗಳು ಎಲ್ಲೆಲ್ಲಿರ್ತವೆ ಅಲ್ಲೆಲ್ಲ ಕಡೆಗೂ ತಪ್ಪದ ಕರ್ಕೊಂಡು ಹೋಗ್ತೀವಿ. ಈ ಸಮುದ್ರದ ಬಗ್ಗೆ ಹೇಳಬೇಕು ಅಂತಂದರೆ ನಿತ್ಯ ಹೋರಾಟ ನಡೆಸ್ತಿರುವಂತಹ ಎಷ್ಟೋ ಜನರಿಗೆ ಈ ಸಮುದ್ರ ಸ್ಫೂರ್ತಿ. ಹೇಗಾದರೂ ಮಾಡಿ ತನ್ನ ಅಲೆಗಳ ಅಬ್ಬರವನ್ನು ಎಂದೂ ಕೂಡ ನಿಲ್ಲಿಸೋದಿಲ್ಲ. ಮೇಲಿಂದ ಮೇಲೆ, ಮೇಲಿಂದ ಮೇಲೆ, ಮೇಲಿಂದ ಮೇಲೆ ಪ್ರಯತ್ನ ಮಾಡಿ ಅಲೆಗಳನ್ನು ಹೊರಗಡೆ ಕಳಿಸ್ತಾ ಇರ್ತದೆ. ಹಾಗೆ ನಾವು ಕೂಡ ಜೀವನದೊಳಗೆ ನಮ್ಮ ವಿಚಾರಧಾರೆಗಳನ್ನು ಹೊರಗೆ ಹಾಕ್ತಾನೇ ಇರಬೇಕು. ಕೆಲವೊಮ್ಮೆ ಸರಿಯಾದಂತಹ ವಿಚಾರಧಾರೆಗಳನ್ನು ಇಡೀ ಜಗತ್ತು ಒಪ್ತದೆ. ಕೆಲವೊಂದಿಷ್ಟು ವಿಚಾರಧಾರೆಗಳನ್ನು ಜಗತ್ತು ಒಪ್ಪದೇ ಇದ್ದಾಗ ನಾವು ಪ್ರೋತ್ಸಾಹವನ್ನು ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ತಗೊಂಡು ಒಳ್ಳೊಳ್ಳೆ ವಿಚಾರಧಾರೆಗಳನ್ನು ಹೊರಗೆ ಹಾಕಬೇಕು. ಹೀಗೆ ಸಮುದ್ರವನ್ನು ನೋಡಿದಾಗ ಕಲ್ತಿದ್ದೆಷ್ಟೋ, ಕಂಡದ್ದೆಷ್ಟೋ. ಈ ಎಲ್ಲ ಕಲಿಕೆಗಳು ನಮಗೆ ಸಿಗುವಂಥದ್ದು ಪ್ರಕೃತಿಯಲ್ಲಿ ಮಾತ್ರ. ಆ ನೀರು ಬಂದು ನಮ್ಮ ಕಾಲಿಗೆ ಬಡಿದಾಗ ಆಗುವಂತಹ ರೋಮಾಂಚನದ ಅನುಭವವೇ ಬೇರೆ. ಬಹುಶಃ ಎಲ್ಲರೂ ಕೂಡ ಸಮುದ್ರವನ್ನು ನಾವು ನೋಡಿರ್ತೇವೆ. ಆದರೆ ಎರಡು ಕ್ಷಣ ಆ ಸಮುದ್ರದ ಮುಂದೆ ನಿಂತು ನಾವೆಲ್ಲರೂ ವಿಚಾರ ಮಾಡಬೇಕು.
ಹಗಲಿಲ್ಲ ರಾತ್ರಿಲ್ಲ, ತನ್ನ ಪ್ರಯತ್ನ ಏನಿದೆ ತಾನು ಮಾಡ್ತಾ ಅಲೆಗಳ ಅಬ್ಬರವನ್ನು ಸೃಷ್ಟಿಸ್ತಾ ಇರ್ತದೆ. ನೋಡಿದವರಿಗೆ ಆಶ್ಚರ್ಯ ಆಗಬೇಕು, ಏನು ಒಂದಾದ್ಮೇಲೆ ಸುಮ್ಮ ಆಗ್ತದೆ, ಇನ್ನೊಂದಾದ್ಮೇಲೆ ಸುಮ್ಮ ಆಗ್ತದೆ, ಎರಡನೇದಾದ್ಮೇಲೆ ಸುಮ್ಮ ಆಗ್ತದೆ, ಮೂರನೇದಾದ್ಮೇಲೆ ಸುಮ್ಮ ಆಗ್ತದೆ ಅಂತಂದ್ರೆ ಯಾವತ್ತಿಗೂ ಕೂಡ ಸುಮ್ಮಾಗೋದಿಲ್ಲ. ತನ್ನ ಅಬ್ಬರವನ್ನು ನಿತ್ಯ ನಿರಂತರವಾಗಿ ನಡೆಸ್ತಾ ಇರ್ತದೆ. ಹಾಗೆ ಮನುಷ್ಯರಾಗಿ ನಾವು ಹುಟ್ಟಿದ ಮೇಲೆ ದಾನ, ಧರ್ಮ, ಒಳ್ಳೆತನ, ಸುಖ ದುಃಖಗಳನ್ನು ನೋಡದೆ ಬರುವಂತಹ ಪರಿಸ್ಥಿತಿಗಳನ್ನು ಎದುರಿಸಿ ಕಷ್ಟಗಳನ್ನು, ವಿಘ್ನಗಳನ್ನು, ಸಂಕಟಗಳನ್ನು ದಾಟಿ ಮೆಟ್ಟಿ ನಿಲ್ಲುವಂತಹ ಸಾಹಸವನ್ನು ಕಲಿಸ್ತದ ಈ ಸಮುದ್ರ. ಸರ್ವಾರ್ಥಾಗ ಆ ಸಮುದ್ರದೊಳಗೆ ಆಟ ಆಡುವುದು ಅಂತಂದ್ರೆ ಭಾಳ ಪ್ರೀತಿ. ಅಲ್ಲಿ ಹೋಗಿ ಆಬಾ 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 ಅಂಥೇಳಿ ಆಕೆ ಆಟ ಆಡ್ತಾ ಇರ್ತಾಳೆ. ಅದನ್ನು ನೋಡಿದಾಗ ನನಗೂ ಕೂಡ ಅವಳ ಜೊತೆಗೆ ಆಟ ಆಡಬೇಕು ಅಂತ. ಸೊ ಹೀಗೆ ನಾವು ಪುರಿ ಜಗನ್ನಾಥನ ಕ್ಷೇತ್ರದಲ್ಲಿರುವಂತಹ ಈ ಬ್ಲೂ ಬೀಚ್, ಬ್ಲೂ ಟಿಕ್ ಪಡೆದಿದೆ ಇದು. ಸೊ ಬ್ಲೂ ಟಿಕ್ ಅಂತಂತಂದ್ರೆ ಅಷ್ಟು ಆತಂಕಕಾರಿಯಾದಂತಹ ಬೀಚ್ ಅಲ್ಲ ಅಂತ. ಸೊ ಪ್ರಾಣಕ್ಕೇನೂ ಅಪಾಯ ಇಲ್ಲ ಅಂತ. ಸೊ ಅಷ್ಟು ಸೊಗಸಾಗಿರ್ತಕ್ಕಂತಹ ಸಮುದ್ರದಿಂದ ಇನ್ನೂ ಎಷ್ಟೆಷ್ಟೋ ಕಲಿಯೋದಿದೆ. ಸೊ ಅಂತಹ ಸಮುದ್ರವನ್ನು ಇವತ್ತಿನ ದಿವಸ ನೋಡಿ ಆನಂದಪಟ್ಟು ಆ ನೀರಿನೊಳಗೆ ಸಂತೋಷದಿಂದ ಸಮಯವನ್ನು ನಾವು ಕಳೆದ್ವಿ. ನೀವು ಕೂಡ ತಪ್ಪದೆ ಸಮುದ್ರಕ್ಕೆ ಹೋಗಿ ನಿಮ್ಮ ಜೀವನದ ಸುಖ ದುಃಖಗಳನ್ನು ಕಳೆದು ಬಿಡ್ರಿ. ಹೊಸ ವಿಚಾರಧಾರೆಗಳನ್ನು ಅಬ್ಬರಿಸುವಂತೆ ಮಾಡಿ. ಜೈ ಜಗನ್ನಾಥ್, ಜೈ ಜಗನ್ನಾಥ್, ಜೈ ಜಗನ್ನಾಥ್.